ಕೆಲಸ ರಜೆ ಐತೆ, ಎಲ್ಲ ಸುತ್ತಾಡ್ಕೊಂಡು ಬರೋಣ ಶುಕ್ರವಾರ.
ಸರಿ ನಡಿ ಹೋಗೋಣ.
ಸರಿ, ಇಲ್ಲಿ ಹೋಗೋಣ.
ಏಯ್, ಎಲ್ಲೋಗ್ತಿದ್ದೀರಾ ಇವತ್ತು?
ಟ್ರಿಪ್ಪು.
ಏಂತ ಟ್ರಿಪ್ ಹೋಗ್ತಿದ್ದೀರಾ?
ರಜೆ ಇದೆ.
ರಜಾ ಕೊಟ್ಟಿರೋದು ಓಟ್ ಹಾಕಕ್ಕೆ, ನಿಮ್ಗೆ ಮಜಾ ಉಡಾಯ್ಸಕ್ಕಲ್ಲ. ತಾಳು ಗೋಮಿಗೂ ಕರ್ಕೊಂಬಂದು ನಿಂಗೆ ಬೈಸ್ತೀನಿ. ತಾಳಿರು ಮಾಡ್ತೀನಿ ಬಾ. ಗಣೇಶ ರಾಮಕೃಷ್ಣ ಇಬ್ರು ಇವತ್ತು ಕೆಲ್ಸಕ್ಕೆ ರಜಾ ಅಂತ ಟ್ರಿಪ್ ಹೊಡಿಯಕ್ಕೆ ಹೋಗೋರೆ, ಓಟ್ ಹಾಕ್ಲಿಲ್ಲ ಬಾ. ಬೆಂಡೆತ್ತನ.
ಓಟ್ ಹಾಕ್ಸೋಣ, 5 ವರ್ಷಕ್ಕೆ ಒಂದು ಓಟ್ ಹಾಕೋಕ್ಕಾಗಲ್ವಾ?
5 ವರ್ಷಕ್ಕೆ ಒಂದು ಓಟು.
ಒಳ್ಳೆ ಪ್ರಧಾನಿನೂ ಹಾಕ್ಸ್ಬೋದು.
ಹೌದು ನಿಜ.
ಎಲ್ಲಿಗೆ ಹೋಗ್ತಿದ್ದೀರಾ?
ಟ್ರಿಪ್ ಹೋಗ್ತಾ ಇದ್ದೀವಿ.
5 ವರ್ಷಕ್ಕೊಂದ್ಸತಿ ಓಟ್ ಹಾಕೋ ಹಕ್ಕಿದೆ. ನಮ್ಮ ಹಕ್ಕನ್ ಬಿಟ್ಬಿಟ್ಟು ನೀವು ಊರು ಸುತ್ತಕ್ಕೆ ಹೋಗ್ತೀರಾ? ಅಲ್ಲಿ ಬಿಡ್ತೀನಿ, ಓಟ್ ಹಾಕ್ಬಿಟ್ಟು ಎಲ್ಲಾರ ಸುತ್ತಕ್ಕೆ ಹೋಗ್ರಿ. ಒಳ್ಳೆ ಪ್ರಧಾನಿನ ಆರಿಸ್ಬೇಕು ನಾವು, ಗೊತ್ತಾ?
ಹೊರದೇಶದಿಂದ ಎಲ್ಲ ಬಂದು ಇಲ್ಲಿ ತಮ್ಮ ಹಕ್ಕನ್ನು ಚಲಾಯಿಸಿ ಒಳ್ಳೆ ಪ್ರಧಾನಿನ ಆಯ್ಕೆ ಮಾಡ್ತಾರೆ. ಊರಿಂದ ಊರಿಗೆಲ್ಲ ಬರ್ತಾರೆ. ನೀವೇನು ಇಲ್ಲಿ ಇದ್ಕೊಂಡು ಇಲ್ಲಿ ಓಟ್ ಹಾಕೋಕ್ಕೆ ಹಿಂದೆ ಮುಂದೆ ನೋಡ್ತೀರಾ? ಒಳ್ಳೆ ಪ್ರಧಾನಿಯನ್ನು ಆಯ್ಕೆ ಮಾಡ್ದೇ ನಮ್ಮ ಭಾರತ ದೇಶ ಪ್ರಪಂಚದಲ್ಲೇ ನಂಬರ್ 1 ಸ್ಥಾನಕ್ಕೆ ಬರೋದು.
ಓಟ್ ಹಾಕೋದು ನಮ್ಮ ಹಕ್ಕು, ನಮ್ಮ ಹಕ್ಕು ಯಾಕೆ ಬಿಡಬೇಕು?
ನಮ್ಮ ಹಕ್ಕು ಓಟ್ ಹಾಕ್ಲೇಬೇಕು, ನಮ್ಮ ಹಕ್ಕು ನಾವು ಚಲಾಯಿಸೋದೇ ಸರಿ. ಏನಂತೀರಾ?
vote ಹಾಕೋದು ನಮ್ಮ ಹಕ್ಕು.
ಊಟ
ಓಕೆ, ನಿಮ್ಮ ಮಾತನ್ನು ಕೇಳ್ತೀವಿ, ಓಟ್ ಹಾಕ್ತೀವಿ, ನಮ್ಮ ಹಕ್ಕು ಚಲಾಯಿಸ್ತೀವಿ.
ಮಾತು ಕೇಳ್ತೀವಿ, ಓಟ್ ಹಾಕ್ತೀವಿ. ಮತ್ತು ಚಲ.